ಇಷ್ಟು ಬೆಣ್ಣೆ ಬಂದಿದೆ. ಇದು ತೆಳ್ಳಗಾಗಿ ಬಂದೈತೆ ಈ ಸಲ, ಗಟ್ಟಿಗೆ ಬಂದಿಲ್ಲ. ಅದು ಐಸ್ ನೀರು ಹಾಕಿದ್ದೆ, ಅದು ತೆಳ್ಳಗಿದೆ. ಇವಾಗ ಕಾಯಿಸ್ಬಿಡ್ತೀನಿ ಇದನ್ನು. ತುಪ್ಪ ಖಾಲಿ ಆಗೈತೆ. ಒಂದೊಂದು ಸಲ ಗಟ್ಟಿಗೆ ಬರುತ್ತೆ, ಒಂದು ಸಲ ತೆಳ್ಳಗೆ ಬರುತ್ತೆ. ನನಗೆ ವರ್ಷದಿಂದ ತುಪ್ಪ ತರೋದು ತಪ್ಪೈತೆ. ಇಲ್ಲಾಂದರೆ ಒಂದು ಸೇರು ತುಪ್ಪ 160. ಈ ಕಡೆ ಎಲ್ಲ ಕೆಜಿ ಸಿಗಲ್ಲ, ಸೇರೇ ಸಿಗೋದು. 200 ರೂಪಾಯಿ ಅಂತೆ ನಮ್ಮ ಚಿಕ್ಕಮ್ಮನ ಹೊಳೆನರಸೀಪುರದ ಕಡೆ. ಒಂದು ಸೇರು ತುಪ್ಪ 200 ರೂಪಾಯಿ. ಕರೆಕ್ಟಾಗಿ ಒಂದು ಪಾವು ಬಂದರೆ ಒಂದು ಸೇರು ಅಂತ. ಮಾರಕ್ಕಿಲ್ಲ, ಮನೆಗೆ ಮಾತ್ರ ಚೆನ್ನಾಗಿ ತುಪ್ಪ ಬೆಣ್ಣೆ ತಿನ್ನೋಷ್ಟು ನಮಗಾಗುತ್ತೆ. ತುಂಬ ಜನ ಕೇಳಿದರು, ಬೆಣ್ಣೆ ಕೊಡ್ತೀಯಾ ಬೆಣ್ಣೆ ಕೊಡ್ತೀಯಾ ಅಂತ. ನನ್ನ ವೀಡಿಯೋಸ್ ನೋಡಿ ಇಲ್ಲ ಇಲ್ಲ ಕೊಡಲ್ಲ, ನಮ್ಮ ಮನೆಗೆ ಬೇಕು, ಮಕ್ಕಳಿದ್ದಾರೆ ಅಂತ ಹೇಳಿದೆ. ತುಂಬ ಬೆಣ್ಣೆಗೆ ಡಿಮ್ಯಾಂಡ್ ಬಂತು. ಅದು ಅಲ್ಲ ಮಾಡ್ಬೋದು, ಆದರೆ ಏನು ಸ್ಕೂಲ್ಗೆ ಹೋಗ್ತೀನಲ್ಲ, ಒಂದೆರಡು ಎಮ್ಮೆ ಕಟ್ಕೊಂಡು ಮಾಡ್ಬೋದು, ಆದರೆ ನಾನು ಸ್ಕೂಲ್ಗೆ ಹೋಗ್ತೀನಲ್ಲ, ಆಗಲ್ಲ. ಅದಕ್ಕೆ ಅದನ್ನೇ ಒಂದು ಕಮರ್ಷಿಯಲಾಗಿ ಮಾಡಬೇಕು. ಇಲ್ಲ ಸ್ಕೂಲ್ಗೆ ಹೋಗಬೇಕು, ಇಲ್ಲಾಂದರೆ ಈ ಥರ ಬೆಣ್ಣೆ ಮಾಡೋಕ್ಕೆ ಅಂದ್ಬಿಟ್ಟೆ ಎಮ್ಮೆಗಳ್ನ ಕಟ್ಕೋಬೇಕು. ಈಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಐತೆ ತುಪ್ಪ ಬೆಣ್ಣೆಗೆ. ಸುಮಾರು ತೆಳ್ಳಗಿದೆ, 1.5 ಸೇರು ಬಂದಿದೆ.
Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೆಯದೇ ಫ್ರೆಶ್ ಬೆಣ್ಣೆ ಇದು. 2 ದಿನದ ಬ್ಲಾಗು, ಭಾನುವಾರ ನೈಟು ಮತ್ತು ಸೋಮವಾರ ಬೆಳಗ್ಗೆದು ಬ್ಲಾಗ್ ಇದು. ನೈಟು ನಾನು ಬೆಣ್ಣೆ ಕಡ್ದಿದ್ದೆ, ತುಪ್ಪನ ಆಗಲೇ ಫ್ರೆಶ್ಶಾಗಿ ತುಪ್ಪ ಕಾಯಿಸಿದೆ. ಅದನ್ನು ನಿಮಗೆ ತೋರಿಸ್ಬೇಕಿತ್ತು, ಅದಕ್ಕೆ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ನಾನು ಸೋಮವಾರದ ಬ್ಲಾಗು ಹಾಕಿದ್ದೀನಿ. ನನ್ನ ಮಗ ಹಾಸ್ಟೆಲ್ಗೆ ಹೋಗ್ತಾ ಇದ್ನಲ್ಲ, ಅದನ್ನು ಒಂದು ಬ್ಲಾಗ್ ಹಾಕಿದ್ದೀನಿ. ಮತ್ತು ಸ್ಕೂಲಿಂದ ಮುಗಿಸ್ಕೊ ಬಂದಮೇಲೆ, ನಾನು ಸ್ಕೂಲಿಂದ ಮುಗಿಸ್ಕೊಂಡು ಬಂದಮೇಲೆ ಏನೇನು ಕೆಲಸ ಮಾಡ್ತೀನಿ, ದಿನ ಒಂದೊಂದು ಥರ ಕೆಲಸಗಳಿರುತ್ತೆ, ಅದನ್ನೆಲ್ಲ ಹಾಕಿದ್ದೀನಿ. ಯಾರು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಸ್ವಲ್ಪನೇ ಹಾಕೊತೀನಿ, ಸಪ್ಪೆ ತುಪ್ಪ ಕಾಯಿಸಲ್ಲ. ಕೆಲವರೆಲ್ಲ ಸಪ್ಪೆ ತುಪ್ಪ ಕಾಯಿಸ್ತಾರೆ, ನಾನು ಕಾಯಿಸಲ್ಲ. ಇಷ್ಟು ಐಟಮ್ನ ಹಾಕಿ ನಾನು ತುಪ್ಪ ಕಾಯಿಸ್ಕೊಳ್ಳೋದು. ಸಿಮ್ಗೆ ಹಾಕ್ಬಿಡ್ತೀನಿ, ನೀಟಾಗಿ ನಿಧಾನವಾಗಿ ಕಾಯುತ್ತೆ. ಕಾಯ್ದಾಗ ಯಾವ ರೀತಿ ಆಗುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ, ತುಪ್ಪ ಹೆಂಗೆ ಬರುತ್ತೆ ಅಂತ. ನಮ್ಮ ಎಮ್ಮೆಲಿ ಮಡ್ಡಿ ಜಾಸ್ತಿ, ಮಡ್ಡಿ ಎಲ್ಲ ಕರಗಬೇಕು. ಕರಗಿದ್ಮೇಲೆ ಅದು ತುಪ್ಪ ಬರೋದು. ನೋಡಿ, ತುಪ್ಪ ಈ ರೀತಿ ಬರಬೇಕು, ಈ ಥರ ಮಳ್ತಾ ಇರಬೇಕು ತುಪ್ಪ.
ಏಯ್, ಬಂದು ಹೋಮ್ವರ್ಕ್ ಬರೆಯೋಕ್ಕಾಗುತ್ತಾ ನಿಮಗೆ? ಹಾಂ, ಮೊಬೈಲ್ ನೋಡ್ಕೊಂಡು ಕೂತು.
ಇಷ್ಟು ತುಪ್ಪ ಬಂದಿದೆ ನಮ್ಮ ಮನೆದು. ಇದು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ತರಕಾರಿ ಸಾರು ಮತ್ತು ಉಪ್ಸಾರು ಏನೇ ಇದ್ದರೂ ಬಿಸಿ ಮಾಡಿದಾಗ ಇದ್ರೊಳಗಡೆ ಹಾಕ್ಬಿಟ್ಟು ಅದ್ರೊಳಗಡೆ ಹಾಕಿದ್ರೆ ಸಾಂಬಾರು ಒಳಗಡೆಗೆ ಸಖತ್ತಾಗಿರುತ್ತೆ. ನಾನು ಈ ಬೆಳ್ಳುಳ್ಳಿ ಹೋಯ್ತಾ ಬರ್ತಾ ನಾನೇ ತಿನ್ಕೊಬಿಡ್ತೀನಿ. ಬಿಸಿ ತುಪ್ಪ ಸುಮಾರು. ನೀನು ಓದಿ ಫಸ್ಟ್ ಸ್ಟ್ಯಾಂಡರ್ಡ್ ಆಗಲ್ವಾ ಬೇಗ ರಿಹಾನ್ ಥರ? ದೊಡ್ಡನಾಗಲ್ವಾ ನೀನು? ಅದಕ್ಕೆ ಕಲ್ತ್ಕೊಬಿಡು. ನೀನು ಈ ದೊಡ್ಡನಾಗಿ ಫಸ್ಟ್ ಸ್ಟ್ಯಾಂಡರ್ಡ್ಗೆಲ್ಲ ಹೋಗಲ್ವಾ? ಮತ್ತೆ ಈಗ ದೊಡ್ಡನಾಗಲ್ಲ ಅಂದೆ, ಏನಕ್ಕಾಗಲ್ಲ? ಎಲ್ಲೋದ್ಮೇಲೆ?
ಬರೆಯಕ್ ಬರಲ್ಲ, ಕಲಿಬೇಕು ನೀನು. ಕಲಿತ್ರೆ ಬರೆಯಕ್ ಬರುತ್ತೆ ಅಲ್ವಾ? ಮ್ಯಾಮ್ ಹೇಳ್ಕೊಟ್ಟಿದ್ದು ಮನೇಲಿ ಕಲಿಬೇಕು ತಾನೆ? ಕಲಿ ಈಗ. ರೆಹಾನ್ ನೋಡು, ಕಲ್ತು ಕಲ್ತು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗೋನೆ. ನೀನ್ ಇನ್ನು UKGಲೇ ಇದ್ದೀಯಾ? ದೊಡ್ಡನ್ ಆಗ್ತೀಯಾ ಇಲ್ವಾ? ಹಾ, ಹಾಸ್ಟೆಲ್ಗೆ ಹೋಗ್ತೀಯ ಅಣ್ಣನ ಜೊತೆ? ಈಕೆ ಹಾಸ್ಟೆಲಲ್ಲಿ ನಾವ್ ಬೇಡ್ವಾ? ಹೊಡಿತಾರ ಹಾಸ್ಟೆಲಲ್ಲಿ. ಸುಮ್ನೆ ಕುತ್ಕೊಳಕ್ ಹೋಗಲ್ಲ ಹಾಸ್ಟೆಲಲ್ಲಿ, ಓದ್ಬೇಕು. ಅದಕ್ಕೆ ಇಲ್ಲಿ ಕಲ್ತ್ಕೊಬಿಡು, ಆಯ್ತಾ? ಹೊಡಿ. ತಿಂದಿದ್ಯಾ ಚೆನ್ನಾಗಿ? ಊಟ ತಿನ್ಕೊ ಬಂದ? ಹಾ, ಹೊಡಿ ಹೊಡಿ ಹೊಡಿ. ಹಾ, ಊಟ ತಿಂದಲ್ಲ ಎಲ್ಲಿ ಹೊಡ್ದಿಯಾ? ಹಾಂ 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 ಹಾಂ. ಹಂಗಾರೆ ಒಂದ್ ಸೈಕಲ್ ಶಾಪು ಮಾಡ್ಕೊಡ್ತೀನಿ. ಹಾ, ಏರ್ ಹೊಡಿಯಕ್ಕೆ ಏನ ಟೋಪಿ ಟೋಪಿ. ಹಾ, ಸೈಕಲ್.
ಇದು ಬೆಳಗ್ಗೆ 5:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು, ಸೋಮವಾರ. ಅಂದರೆ ಬಾಗಿಲೆಲ್ಲ ತೊಳಿಬೇಕಾಗಿತ್ತು, ಹೇಮನ ಹಾಸ್ಟೆಲಿಗೆ ಕಳಿಸ್ಬೇಕಾಗಿತ್ತಲ್ಲ, ಅದಕ್ಕೇ ಸ್ವಲ್ಪ ಅರ್ಧ ಗಂಟೆ ಬೇಗ ಎದ್ದೆ. ಈಗ ಸ್ಕೂಲು ವ್ಯಾನು ಲೇಟಾಗಿ ಬರೋದ್ರಿಂದ ಒಂದು ಅರ್ಧ ಗಂಟೆ ಲೇಟಾಗಿ ಏಳ್ತಿದ್ದೆ. ಇವತ್ತು ಬಾಗಿಲೆಲ್ಲ ತೊಳೆಯೋದಿತ್ತಲ್ಲ ಅಂದ್ಬಿಟ್ಟು ಬೇಗನೆ ಎದ್ದೆ. ಎದ್ದಾಗ ನೋಡಿ, ನಮ್ಮ ಬೀದಿಲಿ, ನಮ್ಮೂರಲ್ಲಿ ಎದ್ದಿರ್ತಾರೆ ಹಾಲು ಕರೆಯೋರು, ನಮ್ಮ ಬೀದಿಲಿ ಯಾರೂ ಎದ್ದಿರಲ್ಲ. ಎಷ್ಟು ಸೈಲೆಂಟಾಗಿದೆ ಅಂದರೆ ಆ ಉಳಿದ ಸೌಂಡೆಲ್ಲ ನಿಮಗೆ ಕೇಳಿಸುತ್ತೆ, ಕೇಳಿಸ್ಕೊಳ್ಳಿ. ಏನಾರು ಇವಾಗ ಬೇರೆ ಶಬ್ದ ಬಂದ್ಬಿಟ್ರೆ ಗೂಬೆಗೆ ಹಚ್ಚೋದೋ ಏನೋ, ನಾನಂತೂ ಒಳಗಡೆನೆ ಓಡೋಗ್ಬಿಡ್ತಿದ್ನೇನೋ. ಸದ್ಯಕ್ಕೆ ಯಾವ ಶಬ್ದನೂ ಬರಲಿಲ್ಲ. ನನಗೂ ಧೈರ್ಯ ಇದೆ, ಆದರೆ ಸ್ವಲ್ಪ ಸ್ವಲ್ಪ ಭಯ ಆಗುತ್ತೆ ಅಲ್ವಾ. ಹೇಮುನ 7:30ಗೆ ಕಳಿಸ್ಬೇಕಾಗಿತ್ತಲ್ಲ, ಅವನು ಹಾಸ್ಟೆಲಿಂದ ಬಂದಿದ್ದ, ಅವನಿಗೆ ಹಾಸಿಗೆ ಬಕೆಟು ಅದೆಲ್ಲ ತೆಕ್ಕೊಟ್ಟಿರಲಿಲ್ಲ ಫಸ್ಟ್ ಡೇ ಹೋದಾಗ. ಈಗ ತೆಕ್ಕೊಡ್ಬೇಕಾಗಿತ್ತು. ಸಂಡೇ ಮಳೆ ಬಂತಲ್ಲ, ಹೋಗೋಕ್ಕಾಗಲಿಲ್ಲ. ನಮ್ಮನೆಯವ್ರು ಹೋಗ್ಬೇಕಾದ್ರೆ ತಗೊಂಡೋಗ್ತೀನಿ ಅಂದರು. ಅವನಿಗೆ ಟೈಮ್ ಆಯಿತು ಅನ್ನೋ ದುಃಖನೋ, ನಮ್ಮನ್ನು ಬಿಟ್ಟೋಗ್ಬೇಕು ಅನ್ನೋ ದುಃಖನೋ ಏನೋ ಗೊತ್ತಿಲ್ಲ, ಹೇಳ್ತಾ ಇರಲಿಲ್ಲ, ಒಳಗಡೆನೇ ದುಃಖ ಪಡ್ತಾ ಇದ್ದ.
ಹಾಗಿದ್ರು ಏನೋ ದುಃಖ ಪಡಬೇಡಪ್ಪ, ಆರಾಮಾಗಿರು, ಚೆನ್ನಾಗಿ ಓದು, ನೀನು ಚೆನ್ನಾಗಿದ್ರೇ ನನ್ನ ಜೀವನ ಅಂತ ಏನೇನೋ ಹೇಳಿ ಕಳಿಸ್ತು. ನಾನು ಚಿಕ್ಕನ್ ಬೇರೆ ಅವನ ಜೊತೆನೇ ಹೋಗ್ತೀನಿ, ನಾನು ಹೋಗ್ತೀನಿ, ನಾನು ಹಾಸ್ಟ್ಲಿಗೆ ಹೋಗ್ತೀನಿ ಅಂತ ಅಳ್ತಿತ್ತು ಪಾಪ. ಅಯ್ಯೋ, ಬೇಜಾರಾಗೋಯ್ತು ಒಂಥರ ನನಗೆ ಬೆಳಗ್ಗೆ.
ಆ ಕರಿ ಬ್ಯಾಗ್ ಸ್ನೇಹಿತ ಹಾಕೋತಿಯಲ್ವಾ? ಮುಂದೆ ಕೆಂಪುದು ಮುಂದೆ ಬಾ.
ಹಾಂ, ಬೇಕು ನೋಡಿ. ಹಾಂ, ಒಳಗಿಳ್ಬೇಡ, ಏನೇನೇನು ಇತ್ಕೊಯ್ತಾ ಇಲ್ಲ.
ಫೈನ್ ಅನ್ಬೇಡ, ಖುಷಿಯಾಗಿರೋ.
ಹಾಂ, ಖುಷಿ ಖುಷಿಯಾಗಿ ಹೋಗು.
ಏನು ನೀನು ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಹಿಂಗೆ ಲೈಫ್ ಮಾಡ್ತೀಯ? ಇರ ಇರ, ಬರಲಿ.
ನೀವು ಬೇಗ
ಬ್ಯಾಗ್ ಹಾಕೋ.
ಬರವ ನಾನು.
ಹಿಂಗೆ ಆಡಿದ್ರೆ ನೀನು ಹಾಸ್ಟೆಲ್ಗೆ ಬಿಡೋದು ಕಣ್ಬಾ. ಬಾರ, ಟೈಮ್ ಆಯ್ತು.
ಬಾರವ ನನ್ನ ಅಣ್ಣ ಹೋಗ್ಲಿ.
ಏಯ್ ಬರಪ್ಪ ಆಮೇಲೆ ಬೈತಾರೆ. ಅಯ್ಯ ಬಾ, ಇವತ್ತು ರಮ್ಯಾ ಮ್ಯಾಮ್ ಫೋನ್ ಮಾಡಿ ಹೇಳ್ತೀನಿ, ಬಾರ ನೀನು, ಮಾಡ್ತೀನಿ ಬಾ ನೀನು.
ಬರವ ಬರೋ ಜಡೆ.
ನೀನು ಇಷ್ಟೊಂದೆಲ್ಲ ಆಟ ಮಾಡಿದ್ರೆ ನೀನು. ಬರ ಬರ.
ಹಾಂ, ಬರ ಬಾರವ, ನಿಂಗೆ ಇದ್ ಕೊಡಿಸ್ತೀನಲ್ಲೇ. ಬಾಯ್ ಮಾಡ ಅಣ್ಣಂಗೆ.
ಏಯ್ ಕೊಟ್ರೆ ಈಗ ಕೋಲ್ತಾವನ್.
ಏ ಹೋಗ್ರಿ. ಓ ಬಾಯ್ ಮಾಡುವ, ಬಾಯ್. ವಾ.
ಬಾಗ್ಲಾಕ್ ಕೊಡೋದ.
ಹಾಂ, ಬತ್ತನ್ ಬಾ ಅಣ್ಣ. ಅಣ್ಣ ಬತ್ತ, ಬರುವ ಬರುವ. ಹಾ, ಎಲ್ಲಿಗೆ? ಅಣ್ಣನ ಜೊತೆ. ನೀನ್ ದೊಡ್ಡನಾಯ್ತಲ್ಲ, ಕಳಿಸ್ತೀನಿ ಸುಮ್ಮನೆ. ಆ ಏ ಬಾ, ಹಂಗ ಅಳ್ತಾರ? ಬತ್ತನ್ ಬಾ, ನಾಡ್ದು ನಾಡ್ದು ಬತ್ತನ್ ಬಾರವಾ. ಆ
ಎದುರುಗಡೆ ಮಮತಾ ಆಂಟಿ ಮನೆ ರಾಗಿ ಬಡ್ದಿದ್ರು ಅವರು. 2 ದಿನದಿಂದ ಎಲ್ಲ ರಾಗಿ ಒಣಗಿಸಿ ರಾಗಿ ಬಡ್ದಿದ್ರು. ನಾನು ಸ್ಕೂಲಿಂದ ಬರೋಷ್ಟ್ರೊಳಗಡೆ ಅದ್ರದ್ದು ಒಬ್ಳು ಉಳ್ಕ ಬಂದಿತ್ತಲ್ಲ, ಅದನ್ನು ಹಸುಗಳ್ಗೆ ಹಾಕ್ಬಿಡು ಅಂತ ಅಣ್ಣನೂ ಮಮತಕ್ಕನು ಮನೆ ಹತ್ರ ಟಾರ್ಪಲಲ್ಲಿ ತಂದ್ಬಿಟ್ಟು, ಅವ್ರು ಟಾರ್ಪಲ್ ಬೇಕಿತ್ತು ಅಂದ್ಬಿಟ್ಟು ಸುರಿದೋಗಿದ್ರು.
ದೂರ ಹೋಗವಾ.
ನಾನು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಊಟ ಮಾಡ್ಬಿಟ್ಟು ಬಂದು ಮಳೆ ಬರಂಗಾಯಿತು. ಇನ್ನು ನಮ್ಮ ಮನೆಯವರು ಹಸುಗಳು ಇಟ್ಕೊಬರಕ್ಕೆ ಹೋಗಿದ್ರಲ್ಲ ಅಂದ್ಬಿಟ್ಟು ನಾನೇ 2 ಚೀಲನ ನೀಟಾಗಿ ನಾನು ಇಬ್ಬರು ಸೇರಿಕೊಂಡು ತುಂಬ್ತಾ ಇದ್ದೋ.
ಅಮ್ಮ, ಕಟ್ ಮಾಡ್ಲಾ? ಕಟ್ ಮಾಡ್ಲಾ? ಹ್ಞೂ, ಕಟ್ ಮಾಡ್ಲಾ ಹೇಳಿ. ಹಾಂ.
ನಮ್ಮ ಮನೆಯವರು ನನಗೋಸ್ಕರ ಸ್ಪೆಷಲ್ ಕೇಕ್ ತಂದವ್ರೆ, ಚಾಕ್ಲೇಟ್ ಕೇಕು, ಪೈನಾಪಲ್ ಕೇಕು ಎಲ್ಲ ತಿಂದು ಲಾಸ್ಟಲ್ಲಿ ಇಷ್ಟು ಉಳ್ಸವ್ರೆ. ಹೆಂಡ್ತಿ ಕತೆ ಇಷ್ಟೇ. ಎಲ್ಲ ತಿಂದು ಉಂಡು ಬಿಟ್ಟಿದ್ದ ಹೆಂಡ್ತಿ ತಿನ್ನಬೇಕು. ಎಲ್ಲರ ಮನೇಲೂ ಇದೇ ಕತೆ. ಇದು ಬಾಯಿಗೆ ಹೋಗೋಷ್ಟೊತ್ತಿಗೆ ಆ ಬಾಯಿಂದಲೇ ಕಿತ್ಕೊತವೆ ಈ ಮಕ್ಕಳುಗಳು. ತಿಂದಪ್ಪ ನೀನು? ನೋಡಿ, ನನಗೆ ನಾನು ಕೊಡ್ತೀನಿ, ಸುಮ್ಮನಿರು. ನೀನು ತಿಂದೆ ತಾನೆ? ನಾನು ಹೇಳಿಲ್ವಾ, ಬಾಯಿಗೂ ಹೋಗೋದೇ ತಡ, ಬಾಯಿ ಒಳಗಿಂದಲೇ ಕಿತ್ಕೊಂತವೆ ಮಕ್ಕಳುಗಳು ಅಂತ. ಬರೀ ಅದ್ರ ನೋಡ್ಬಿಟ್ಟು ಸ್ಮೆಲ್ ತಗೋಬೇಕಷ್ಟೇ ಅಮ್ದಿರು, ಅಲ್ವಪ್ಪ? ಹಾ, ನೋಡಿದ್ರ? ಇಷ್ಟೇ ಕತೆ ಅಮ್ದಿರ್ದು. ಬಾಯಿಗೆ ಹೋಗಿಲ್ಲ ನೋಡಲ್ಲ. ಅಯ್ಯೋ, ನಂಗೊಂಚೂರು ಇಷ್ಟು ಪುಟ್ಟ. ಇಷ್ಟೇ ನನ್ನ ಕತೆ, ಇಷ್ಟಿಷ್ಟು.
ದಿನದ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you all.